ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಫ್ರೆಂಡ್ಸ್. ನಾನು ಹೇಗೆ ಮಾಡಿದ್ದೀನಿ ಅಂತ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೂ ಇದು ಬೇಗನೆ ಆಗುತ್ತೆ ಅಂತ. ಬನ್ನಿ ನೋಡೋಣ, ಅಕ್ಕಿ ರೊಟ್ಟಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ನೋಡೋಣ ಬನ್ನಿ. ನಾನು ಮೊದಲು ಸ್ಟವ್ ಹಚ್ಕೊಂಡು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಮೂರು ಕಪ್ಪಾಗೋಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಸ್ವಲ್ಪ ನೀರು ಚೆನ್ನಾಗಿ ಕಾಯಬೇಕು. ಅಲ್ಲಿವರೆಗೂ ನೀರನ್ನ ಕಾಯಿಸ್ಕೊಳ್ಳೋಣ. ಈ ರೀತಿ ನೀರು ಚೆನ್ನಾಗಿ ಕಾಯಬೇಕು. ಕಾಯ್ದ ಮೇಲೆ ನಾವು ಅಕ್ಕಿ ಹಸಿಟ್ಟು ಹಾಕಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನೋಡಿ, ಒಂದು ಬೌಲ್ ಆಗೋಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಜನ ಇದ್ದಾರೋ ಅಷ್ಟು ಜನ ನೋಡಿಕೊಂಡು ಮಾಡಿ. ನಾನೊಂದು ಮೂರು ಜನಕ್ಕೆ ಆಗೋಷ್ಟು ನಾನು ತೊಗೊಂಡಿದ್ದೀನಿ ಹಸಿಟ್ಟು. ನೋಡಿ, ಈ ಥರ ಬೀಸಿಟ್ಕೊಂಡಿದ್ದೆ. ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಣಗಿಸ್ಬಿಟ್ಟು ನಾನು ಮಿಲ್ಗೆ ಹಾಕಿಸ್ಕೊಂಬಂದಿದ್ದೆ. ನಾವು ಅಕ್ಕಿ ಹಿಟ್ಟಿಂದ ಇನ್ನೂ ಎಷ್ಟೋ ರೆಸಿಪಿ ಮಾಡ್ಬೋದು ಫ್ರೆಂಡ್ಸ್. ಚಕ್ಲಿ ಮಾಡ್ಬೋದು, ಇನ್ನೂ ಹಲವಾರು ಸ್ನ್ಯಾಕ್ಸ್ ಎಲ್ಲ ಮಾಡ್ಬೋದು ನಾವು ಅಕ್ಕಿ ಹಿಟ್ಟಿಂದ. ನೋಡಿ, ಇವಾಗ ನೀರು ಚೆನ್ನಾಗಿ ಕಾದಿದೆ, ಕುದೀತಾ ಇದೆ ಚೆನ್ನಾಗಿ. ಈಗ ನಾವು ಈ ಬೌಲಲ್ಲಿರೋ ಅಕ್ಕಿ ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ತಿರುಗಿಸ್ಕೊಳ್ಳೋಣ. ಈ ರೀತಿ ಸ್ವಲ್ಪ ಮೊದಲು ಒಂದು ಸ್ವಲ್ಪ ಹೊತ್ತು ಬೇಯಿಸೋಕೆ ಇಟ್ಬಿಡೋಣ ಅಕ್ಕಿ ಹಿಟ್ಟು. ಆಮೇಲೆ ನಾವು ಕೋಲು ತೊಗೊಂಡು ತಿರುಗಿಸ್ಕೊಳ್ಳೋಣ. ನೋಡಿ, ಕುದಿ ಬರ್ತಾ ಇದೆ. ಈಗ ನಿಧಾನಕ್ಕೆ ತಿರುಗಿಸ್ಕೊಳ್ಳೋಣ. ಇದು ನಾವು ಇದು ಮಾಡಿದ ಮಿಕ್ಸ್ ಮಾಡಿದ ತಕ್ಷಣ ಗಟ್ಟಿ ಆಗಿಬಿಡುತ್ತೆ. ನಾವು ಆದರೂ ನಿಧಾನಕ್ಕೆ ಸ್ವಲ್ಪ ಫಸ್ಟೇ ಬಿಸಿನೀರು ನಾವು ಕಾಯ್ದಿರುತ್ತಲ್ಲ, ಆವಾಗ ಒಂದು ಬೌಲಲ್ಲಿ ತೆಗೆದಿಟ್ಕೊಂಡಿರೋಣ. ಹಾಗೇನಾದರೂ ನೀರು ಸಾಕಾಗಿಲ್ಲ ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಇದನ್ನು ನಾನು ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಅದನ್ನು ಒಂದು ಬೌಲಲ್ಲಿ ತೆಗೆದಿಟ್ಕೊಂಡಿದ್ದೆ. ಅದನ್ನು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮೀಡಿಯಮ್ ಆಗಿರಬೇಕು. ನೀವು ಮುದ್ದೆ ಮಾಡ್ತೀರಲ್ಲ ಆ ರೀತಿ ಅದಕ್ಕಿದ್ರೆ ಸಾಕು. ನೀವು ಮುದ್ದೆ ಮಾಡ್ತೀರಲ್ಲ ಆ ರೀತಿ ಇದ್ದರೆ ಸಾಕು. ಈಗ ಇನ್ನೂ ಸ್ವಲ್ಪ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ ಬಿಸಿನೀರು ಹಾಕ್ಕೊಂಡು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ನೀರು ಕಾಯಿಸುವಾಗಲೇ ಬೇಕಾದರೆ ಉಪ್ಪು ಹಾಕ್ಕೊಳ್ಬೋದು. ನಾನು ಆಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಈ ಹಸಿಟ್ಟೆಲ್ಲ ಸ್ವಲ್ಪ ಚೆನ್ನಾಗಿ ಕಲಸಿದ್ಮೇಲೆ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗೆಲ್ಲ ಚೆನ್ನಾಗಿ ತಿರುಗಿಸಿತ್ತಾಯಿತು. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ, ಸ್ವಲ್ಪ ಬೆಂದುಕೊಳ್ಳಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ನೀರು ಕಾಯುವಾಗ ಬೇಕಾದರೂ ಹಾಕ್ಕೊಳ್ಬೋದು ಉಪ್ಪನ್ನ. ಈಗ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮುದ್ದೆ ನಾವು ಹೇಗೆ ಮಾಡ್ಕೊಳ್ತೀವೋ ಅದೇ ರೀತಿ ಮಾಡ್ಕೊಳ್ಬೇಕು ಹಸಿಟ್ಟು. ಒಂದು ಮುದ್ದೆ ಕಟ್ಟೋ ಥರ ಹಸಿಟ್ಟಾಗಿರಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಒಂದು ಬೌಲಲ್ಲಿ ನೀರು ತೊಗೊಳ್ಳೋಣ. ನೀರು ತೊಗೊಂಡು ಇದರಲ್ಲಿ ಕೈನ ಬೆರಳನ್ನ ಹಚ್ಕೊಂಡು ಇದ್ರ ಮೇಲೆ ಮುಟ್ಟಿದ್ರೆ ಇದು ಅಂಟ್ಕೊಳ್ಬಾರ್ದು. ನೋಡಿ, ಆ ರೀತಿ ಚೆನ್ನಾಗಿ ಬೆಂದ್ಕೊಳ್ಬೇಕು. ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ಕೈಗೆಲ್ಲ ಅಂಟ್ಕೊಳ್ತಾ ಇಲ್ಲ, ಚೆನ್ನಾಗಿ ಬೆಂದಿದೆ ಈಗ. ಇವಾಗ ಇದನ್ನು ನಾವು ನೋಡಿ, ಇವಾಗ ಚೆನ್ನಾಗಾಗಿದೆ. ಈಗ ಇದನ್ನು ರೌಂಡ್ ಮಾಡಿಬಿಟ್ಟು ನಾವು ಈ ರೀತಿ ಚೆನ್ನಾಗಿ ರೌಂಡ್ ಮಾಡಿ ಹೊಸ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡ್ಕೊಳ್ಬೇಕು ಚೆನ್ನಾಗಿ ರೌಂಡ್ಗೆ. ನಾವು ಚಪಾತಿ ಹಿಟ್ಟು ತೊಗೊಳ್ತೀವಲ್ಲ, ಆ ರೀತಿ ಹಸಿಟ್ಟು ತೊಗೊಳ್ಬೇಕು. ಹಸಿಟ್ಟು ತೊಗೊಂಡು ಈ ಥರ ರೌಂಡಿಗೆ ಮಾಡಿಕೊಂಡು ಇವಾಗ ಸ್ಮೂತಾಗಿ ನಾವು ಹೊಸ್ಕೊಳ್ಬೇಕಾಗುತ್ತೆ. ಜೋರಾಗಿ ಹೊಸ್ಕೊಳ್ಬೇಡಿ, ಜೋರಾಗಿ ಹೊಸ್ಕೊಂಡ್ರೆ ಇದಾಗ್ಬಿಡುತ್ತೆ, ಆ ಕಡೆ ಈ ಕಡೆ ಸ್ವಲ್ಪ ಓಪನ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ನೀಟಾಗಿ ನಿಧಾನಕ್ಕೆ ಹೊಸ್ಕೊಳ್ಳಿ. ಈ ರೀತಿ ಈ ಥರ ಹಸಿಟ್ಟು ಹಾಕ್ಕೊಂಡು ನೀವು ಹೊಸ್ಕೊಳ್ಳಿ. ಅಕ್ಕಿ ಹಸಿಟ್ಟು ಈ ರೀತಿ ರೌಂಡಿಗೆ ಹೊಸ್ಕೊಳ್ಳಿ. ನೋಡಿ, ಇವಾಗ ಆಗಿದೆ, ಹೊಸ್ಕೊಂಡಿತ್ತು. ಇನ್ನೊಂದು ಅಕ್ಕಿ ರೊಟ್ಟಿ ಹೊಸ್ಕೊಳ್ತಾ ಇದ್ದೀನಿ. ಈಗ ನಾವು ಸ್ಟವ್ ಹಚ್ಕೊಂಡು ಹೆಂಚಿಟ್ಕೊಳ್ಳೋಣ, ಯಾಕಂದರೆ ಅಕ್ಕಿ ರೊಟ್ಟಿ ಮಾಡ್ಕೊಳ್ಬೇಕಲ್ವ, ಅದಕ್ಕೋಸ್ಕರ. ಇವಾಗ ಎರಡು ರೊಟ್ಟಿ ನಾನು ಚೆನ್ನಾಗಿ ಹೊಸ್ಕೊಂಡಿದ್ದೀನಿ. ಇವಾಗ ಹೆಂಚಿಟ್ಕೊಂಡಿದ್ದೀನಿ. ಹೆಂಚು ಮೇಲೆ ಹೆಂಚು ಚೆನ್ನಾಗಿ ಕಾದ್ಮೇಲೆ ನಾವು ಈ ಅಕ್ಕಿ ರೊಟ್ಟಿನ ಹಾಕ್ಕೊಳ್ಳೋಣ. ಇನ್ನೊಂದು ಫ್ರೆಂಡ್ಸ್, ನೀವು ಬೇಕಂದರೆ ಎಣ್ಣೆನೂ ಹಾಕ್ಕೊಳ್ಬೋದು. ಎಣ್ಣೆ ಹಾಕ್ಕೊಂಡು ಹೀಗೆ ರೊಟ್ಟಿಗೆಲ್ಲ ಎಣ್ಣೆ ಹಾಕ್ಕೊಳ್ಬೋದು. ಇಲ್ಲಾಂದರೆ ಒಂದು ವೈಟ್ ಬಟ್ಟೆಯಲ್ಲಿ ನೀರು ಹಚ್ಕೊಂಡು ನೀರನ್ನು ಹಿಂಗೆ ಮೇಲೆ ಡಿಪ್ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಸ್ವಲ್ಪ ಡಿಪ್ ಮಾಡ್ಕೊಳ್ಬೇಕಾಗತ್ತೆ, ನೀವು ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ನೋಡಿ, ಈ ರೀತಿ ಅಕ್ಕಿ ರೊಟ್ಟಿ ಎಲ್ಲ ಚೆನ್ನಾಗಿ ಬೆಂದಮೇಲೆ ಒಂದು ಸೈಡ್ ತೆಗೆದಿಟ್ಕೊಳ್ಳೋಣ. ಇನ್ನೊಂದು ಅಕ್ಕಿ ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅದೇ ರೀತಿ ಬೇಯಿಸ್ಕೊಳ್ಬೇಕು. ನೋಡಿ, ಬೇಯ್ಕೊಳ್ತಾ ಇದೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಈ ಅಕ್ಕಿ ರೊಟ್ಟಿನ ತುಂಬಾ ಚೆನ್ನಾಗಿರುತ್ತೆ. ಈ ಅಕ್ಕಿ ರೊಟ್ಟಿನ ಎಣ್ಣೆಗಾಯಿ ಅಥವಾ ಕಾಯಿ ಚಟ್ನಿ ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಈ ರೀತಿ ಮಾಡ್ಕೊಂಡು ತಿಂತಾಯಿದ್ರೆ ಮತ್ತೆ ಮತ್ತೆ ಬೇಕು ಅಂತೀರ, ಅಷ್ಟು ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.